ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಲ್ಯಾಣ ವಾಣಿ ನ್ಯೂಸ್ ಚಾನಲ್. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಸುಕ್ಷೇತ್ರ ಕೂಡಲಗಿ ಗ್ರಾಮದಲ್ಲಿ ಸದ್ಗುರು ಶಾಂತಾನಂದ ಸರಸ್ವತಿ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಕೂಡಲಗಿಯ ಶ್ರೀಮಠದಲ್ಲಿ ಇಪ್ಪತ್ತೊಂಬತ್ತರಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚಾಲನೆ ದೊರಕಿತು. ಈ ಅದೇ ದಿನ ಇಪ್ಪತ್ತೊಂಬತ್ತರಂದು ಸಾಯಂಕಾಲ ರಾಮಾಯಣ ಮತ್ತು ಮಹಾಭಾರತ ನಮ್ಮ ಬದುಕಿನ ಪಾಠ, ರಾಮಾಯಣ ಮತ್ತು ಮಹಾಭಾರತ ನಮ್ಮ ಜೀವನದಲ್ಲಿ ಹೇಗೆ ಜರುಗುತ್ತದೆ ಎಂಬುದರ ಕುರಿತು ಜಗದೀಶ್ ಶರ್ಮಾ ಸಂಪಾರವರಿಂದ ಅದ್ಭುತವಾಗಿ ವಿವರಿಸಿದರು. ಮರುದಿನ ಶನಿವಾರ ಬೆಳಿಗ್ಗೆ ಸ್ವಯಂಭೂ ಸಿದ್ಧಿವಿನಾಯಕ ಹಾಗೂ ಸದ್ಗುರುಗಳಿಗೆ ಪೂಜಾ ಕೈಂಕರ್ಯಗಳು ಜರುಗಿದವು. ನಂತರ ಸಪ್ತಾಹ ಭಜನೆ ಕಾರ್ಯಕ್ರಮ ಜರುಗಿತು. ಸಾಯಂಕಾಲ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮವೂ ಜರುಗಿತು. ನಂತರ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಶ್ರೀಮಠ ಮಠದಿಂದ ಕೊಡಮಾಡುವ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಅದರಂತೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಮಂಜಮ್ಮ ಜೋಗತಿ ಅವರಿಗೆ ಶಾಂತಶ್ರೀ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಅದೇ ರೀತಿಯಾಗಿ ವೈದ್ಯ ವೃತ್ತಿಯಲ್ಲಿ ವಿಶಿಷ್ಟ ಸೇವೆಗೈದ ಆಯುರ್ವೇದ ತಜ್ಞರೆಂದೇ ಖ್ಯಾತಿಯಾದಂತಹ ಬಾಲಕೃಷ್ಣರಾವ್ ಕುಲಕರ್ಣಿ ಕೆಂಭಾವಿರವರಿಗೆ ಸಂತ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅದೇ ರೀತಿಯಾಗಿ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದ ಶಾಂತಗೌಡ ಮಾಲಿ ಪಾಟೀಲ್ ಅವರಿಗೆ ಶಾಂತ ಸೇವಾ ಕಿಂಕರ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಇಂತಹ ಅದ್ಭುತ ಕಾರ್ಯಕ್ರಮಕ್ಕೆ ಅಸಂಖ್ಯಾತ ಭಕ್ತರು ಸಾಕ್ಷಿಯಾದರು. ನಂತರ ಭಾನುವಾರ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಭಕ್ತರ ಜಯಘೋಷಗಳ ಮಧ್ಯೆ ವೈಭವದ ರಥೋತ್ಸವ ಜರುಗಿತು. ರಥೋತ್ಸವದ ಮುಂದೆ ಸುಮಂಗಲೆಯರಿಂದ ದೀಪದ ಕಳಸವನ್ನು ತಲೆಯ ಮೇಲೆ ಹೊತ್ತು ಸಾಗುತ್ತಿರುವ ದೃಶ್ಯ ಆಕರ್ಷಕವಾಗಿತ್ತು. ಅಲ್ಲದೆ ಅಸಂಖ್ಯಾತ ಭಕ್ತರು ರಥಕ್ಕೆ ತೆಂಗಿನಕಾಯಿ ಒಡೆಯುವ ಮೂಲಕ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದರು. ನಂತರ ನೆರೆದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಶ್ರೀಮಠದಿಂದ ಕಲ್ಪಿಸಲಾಗಿತ್ತು. ಕೂಡಲಗಿಯ ಸದ್ಗುರು ಶಾಂತಾನಂದ ಸರಸ್ವತಿ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವಕ್ಕೆ ಕರ್ನಾಟಕ ಮಾತ್ರವಲ್ಲದೆ ನೆರೆಯ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಸೇರಿದ ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸಿದ್ದರು. ಇನ್ನು ಹೆಚ್ಚಿನ ಸ್ಥಳೀಯ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಕಲ್ಯಾಣ ವಾಣಿ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.
ನಾನು ಗಜಾನನ್ ಮಹಾರಾಜ್ ಕೂಡಲಗಿ. ನಾವು ಶ್ರೀ ಸದ್ಗುರು ಶಾಂತಾನಂದ ಸರಸ್ವಾಮಿ ಮಠದ ಬಾಬಾ ಮಹಾರಾಜರ ತೃತೀಯ ಪುತ್ರ. ಇಂದು ಸದ್ಗುರು ಶಾಂತಾನಂದ ಸ್ವಾಮಿಗಳವರ ಜಾತ್ರಾ ಮಹೋತ್ಸವವು ಬಹು ವಿಜೃಂಭಣೆಯಿಂದ ನೆರವೇರುತ್ತಿದೆ. ಸುತ್ತಮುತ್ತಲಿನ ಸಹಸ್ರಾರು ಭಕ್ತರು ಈ ಒಂದು ಜಾತ್ರೆಗೆ ಬಂದು ರಥೋತ್ಸವದಲ್ಲಿ ಪಾಲ್ಗೊಂಡು ಅತಿ ವೈಭವದಿಂದ ಜಾತ್ರದ ರಥ ರಥೋತ್ಸವನ್ನ ಸಂಭ್ರಮದಿಂದ ಎಳೆಯುತ್ತಾರೆ, ರಥವನ್ನ ಎಳೆಯುತ್ತಾರೆ ಮತ್ತು.
ಈ ರಥೋತ್ಸವದ ಅಂಗವಾಗಿ ನಿನ್ನೆಯ ದಿನ ವಿಶೇಷವಾದಂತಹ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಬೆಳಿಗ್ಗೆ ಆರು ಗಂಟೆಯಿಂದ ಸಪ್ತ ಭಜ ಸಪ್ತ ಭಜನಾ ಪ್ರಾರಂಭ ಮತ್ತು ಸಾಯಂಕಾಲ ವಿಶೇಷವಾದಂಥ ಪ್ರವಚನಗಳ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆ ಪ್ರವಚನದಲ್ಲಿ ಸಾಕಷ್ಟು ವಿದ್ವಾಂಸರು, ಪಂಡಿತರು, ಜ್ಞಾನಿಗಳು ಬಂದು ತಮ್ಮ ಸುಬೋಧೆಯನ್ನು ನೀಡಿದರು. ಮತ್ತು ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಪ್ರಸಿದ್ಧಿ ಪ್ರಶಸ್ತಿಯನ್ನು ಪಡೆದಂಥ, ಪದ್ಮ ಪ್ರಶಸ್ತಿಯನ್ನು ಪಡೆದಂಥ ಶ್ರೀ ಮಂಜಮ್ಮ ಜೋಗತಿಯವರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ನಾವು ಮಠದ ವತಿಯಿಂದ ಶಾಂತಶ್ರೀ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು. ಅವರು ವಿಶೇಷವಾದಂಥ ಜನಪರ ಕಾಳಜಿಯ ಮಾತುಗಳನ್ನು ಆಡಿ ಜನರಿಗೆ ವಿಶೇಷವಾದ ಸಂದೇಶವನ್ನು ನೀಡಿ ಎಲ್ಲ ಜನರಿಗೆ ಕೂಡ ಒಂದು ಉತ್ತೇಜನವನ್ನು ನೀಡಿ ಎಲ್ಲರೂ ಕನ್ನಡದಲ್ಲೇ ನೀವು ಅಭ್ಯಾಸವನ್ನು ಮಾಡಬೇಕು, ಕನ್ನಡಕ್ಕೆ ಮಹತ್ವವನ್ನು ನೀಡಬೇಕು, ಕನ್ನಡವನ್ನು ನಮ್ಮ ಬಲವನ್ನಾಗಿ ಮಾಡಿಕೊಳ್ಳಬೇಕೆಂದ ವಿಶೇಷವಾದಂಥ ಒಂದು ತಮ್ಮ ವಾಗ್ಧ್ವನಿಯನ್ನು ಅವರು ನೀಡಿದರು. ನಮಸ್ಕಾರ.